ಎರಡು ಸಾವಿರದ ಇಪ್ಪತ್ತ ಮೂರರ ಬ್ರಿಲಿಯಂಟ್ ಡ್ರಾಮಾ ಮಾಸ್ಟರ್ ಅವಾರ್ಡ್ ಯಾರಿಗೆ ಕೊಡಬೇಕು ಅಂದ್ರೆ ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹ ಅವರೇ ಈ ಪ್ರಶಸ್ತಿಗೆ ಅರ್ಹರಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರ ವರ್ಷದ ಕೊನೆಯ ದಿನದಂದು ಅವರು ಮಾಡಿದ ಡ್ರಾಮಾ ಇದೆಯಲ್ವಾ, ಅವರು ಪ್ರಯೋಗಿಸಿದ ಭಾವನಾತ್ಮಕ ಅಸ್ತ್ರ ಇದೆಯಲ್ವಾ, ನಿಜಕ್ಕೂ ಅದು ಬ್ರಿಲಿಯಂಟ್ ಕಣ್ರಿ. ತಪ್ಪು ಮಾಡಿರೋ ಆರೋಪ ಇರೋದು ಪ್ರತಾಪ್ ಸಿಂಹರ ವಿರುದ್ಧ. ಆದರೆ ಪ್ರತಾಪ್ ಸಿಂಹ ಬೆರಳು ತೋರಿಸ್ತಾ ಇರೋದು ಸಿಎಂ ಮತ್ತು ಅವರ ಮಗನ ವಿರುದ್ಧ. ಪಾರ್ಲಿಮೆಂಟ್ ಪಾಸ್ ಯಾಕೆ ಕೊಟ್ರಿ ಅಂದ್ರೆ ಚಾಮುಂಡೇಶ್ವರಿಗೆ ಗೊತ್ತು ಅನ್ನುವ ಪ್ರತಾಪ್ ಸಿಂಹ ಅವರು ತನ್ನ ತಮ್ಮನ ವಿರುದ್ಧ ಕೇಳಿ ಬಂದಿರೋ ಮರಗಳ್ಳತನ ಆರೋಪದ ಬಗ್ಗೆ ಕೇಳಿದ್ರೆ ಸಿದ್ದರಾಮಯ್ಯ ಮತ್ತು ಯತೀಂದ್ರ ಅವರ ಹೆಸರು ಹೇಳ್ತಿದ್ದಾರೆ. ಭಾವನಾತ್ಮಕ ಮಾತುಗಳ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರು ಏನ್ ಆಕ್ಟಿಂಗ್ ಮಾಡ್ತಾರ್ರಿ, ಮಾಧ್ಯಮಗಳ ಮುಂದೆ ಎಂತಹ ಭಾವನಾತ್ಮಕ ಮಾತುಗಳು, ಮುಖದಲ್ಲಿ ಏನು ಎಕ್ಸ್ಪ್ರೆಷನು. ಅವರ ವಯೋವೃದ್ಧ ತಂದೆ ತಾಯಿಯನ್ನ ಅರೆಸ್ಟ್ ಮಾಡ್ಬೇಕಂತೆ, ಅವರ ಸಹೋದರಿಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕಂತೆ, ಅವರ ಕುಟುಂಬವನ್ನ ಮುಗಿಸುವ ಸಂಚು ನಡೀತಿದೆಯಂತೆ. ಪ್ರತಾಪ್ ಸಿಂಹ ಅವರು ಈ ಡೈಲಾಗ್ ಹೊಡಿತಿರ್ಬೇಕಾದ್ರೆ ಅವರ ಮುಖದಲ್ಲಿತ್ತಲ್ಲ ಗಿಲ್ಟಿ ಫೀಲಿಂಗು, ಅಲ್ಲೇ ಗೊತ್ತಾಗತ್ತೆ ಅವರ ತಮ್ಮನ ಕಡೆಯಿಂದ ಏನೋ ತಪ್ಪು ನಡೆದಿದೆ ಅಂತ. ಪ್ರತಾಪ್ ಸಿಂಹ ಅವರ ತಮ್ಮ ತಪ್ಪು ಮಾಡಿರೋ ಆರೋಪ ಇರೋದು ಹಾಸನದ ಬೇಲೂರಿನಲ್ಲಿ. ಅದಕ್ಕಾಗಿ ಅವರ ಬಂಧನವೂ ಕೂಡ ನಡೆದಿತ್ತು. ಆದರೆ ತನ್ನ ತಮ್ಮನ ಪ್ರಕರಣವನ್ನ ಈ ಪ್ರತಾಪ್ ಸಿಂಹ ಅವರು ತಮ್ಮ ರಾಜಕೀಯ ಲಾಭ ಪಡೆಯೋದಕ್ಕೆ ಬಳಸ್ಕೊಂಡಿದ್ದಾರೆ. ಅರಣ್ಯ ಇಲಾಖೆಯವರು ಕೈಗೊಂಡ ಕಾನೂನು ಕ್ರಮಗಳನ್ನ ಈ ಪ್ರತಾಪ್ ಸಿಂಹ ಹೋಗಿ ನೇರ ಸಿಎಂ ತಲೆಗೆ ಕಟ್ಟಿದ್ದಾರೆ. ಸಿಎಂ ಪುತ್ರನ ವಿರುದ್ಧವೂ ಬಳಸಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಮ್ ಸಿಂಹ ಮೇಲೆ ಸರ್ಕಾರಿ ಜಮೀನಿನಲ್ಲಿದ್ದ ಮರಗಳನ್ನ ಕಡಿದಿರೋ ಆರೋಪ ಇದೆ. ಕೋಟಿ ಕೋಟಿ ಮೌಲ್ಯದ ಮರಗಳು, ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರ ಇಪ್ಪತ್ತಾರು ಮರಗಳನ್ನ ಉರುಳಿಸಿ ಅದನ್ನ ಸಾಗಿಸಲು ಯತ್ನಿಸಿದ ಆರೋಪ ಪ್ರತಾಪ್ ಸಿಂಹ ಅವರ ಕಿರಿಯ ಸಹೋದರ ವಿಕ್ರಮ್ ಸಿಂಹ ಮೇಲಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದನಗೋಡಹಳ್ಳಿ ಎಂಬಲ್ಲಿ ಮೂರು ಎಕರೆ ಹದಿನೇಳು ಗುಂಟೆ ಜಮೀನನ್ನ ಶುಂಠಿ ಬೆಳೆಸುವ ಉದ್ದೇಶದಿಂದ ವಿಕ್ರಮ್ ಸಿಂಹ ಅವರು ಲೀಸ್ಗೆ ಪಡೆದಿದ್ರು. ಆ ಬಳಿಕ ಈ ಮೂರು ಎಕರೆ ಹದಿನೇಳು ಗುಂಟೆ ಜಮೀನು ಸೇರಿದಂತೆ ಸುತ್ತಮುತ್ತಲಿನ ಹತ್ತು ಎಕರೆ ಸರ್ಕಾರಿ ಗೋಮಾಳ ಜಾಗದಲ್ಲಿ ನೂರ ಇಪ್ಪತ್ತಾರು ಮರಗಳನ್ನ ಕಡಿದು ಹಾಕಲಾಗಿದೆ. ಈ ಸಂಬಂಧ ಅರಣ್ಯ ಇಲಾಖೆಯವರು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಜಮೀನಿಗೆ ಸಂಬಂಧಿಸಿದವರ ಮೇಲೆ ಕೇಸ್ ದಾಖಲಾಗಿದೆ. ಪ್ರಕರಣದ ತನಿಖೆ ನಡೀತಿರ್ಬೇಕಾದ್ರೆ ಅರಣ್ಯ ಅಧಿಕಾರಿಗಳಿಗೆ ವಿಕ್ರಮ್ ಸಿಂಹನ ಪಾತ್ರ ಇರೋದು ಇದರಲ್ಲಿ ಗೊತ್ತಾಗಿದೆ. ವಿಕ್ರಮ್ ಸಿಂಹ ಅವರೇ ಈ ಮರಗಳನ್ನ ಕಡಿದು ಸಾಗಿಸಲು ಮುಂದಾಗಿದ್ದರು ಅನ್ನೋ ಆರೋಪ ಕೇಳಿ ಬಂದಿದೆ.
ಹೀಗಾಗಿ ವಿಚಾರಣೆಗೆ ಹಾಜರಾಗುವಂತೆ ವಿಕ್ರಮ್ ಸಿಂಹ ಅವರಿಗೆ ತನಿಖಾಧಿಕಾರಿಗಳು ನೋಟಿಸ್ ಕೊಟ್ಟಿದ್ರು. ಆದ್ರೆ ತನಿಖಾಧಿಕಾರಿಗಳ ಮುಂದೆ ಹಾಜರಾಗದ ವಿಕ್ರಮ್ ಸಿಂಹ ತಲೆಮರೆಸಿಕೊಂಡಿದ್ರು. ಬಳಿಕ ವಿಕ್ರಮ್ ಸಿಂಹ ಬೆಂಗಳೂರಿನಲ್ಲಿರೋ ಮಾಹಿತಿ ಪಡೆದ ಅರಣ್ಯಾಧಿಕಾರಿಗಳು ಅಲ್ಲಿಗೆ ಹೋಗಿ ಸ್ಥಳೀಯ ಪೊಲೀಸರ ಸಹಾಯ ಪಡೆದು ವಿಕ್ರಮ್ ಸಿಂಹ ಅವರನ್ನ ಅರೆಸ್ಟ್ ಮಾಡಿ ಕರೆತಂದಿದ್ರು. ಬಳಿಕ ಅವರು ಬೇಲ್ ಮೇಲೆ ರಿಲೀಸ್ ಕೂಡ ಆಗಿದ್ದಾರೆ. ಅಷ್ಟರಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರು ಈ ಪ್ರಕರಣಕ್ಕೆ ಪೊಲಿಟಿಕಲ್ ಟಚ್ ಕೊಟ್ಟಿದ್ದಾರೆ. ಈ ಬಂಧನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ದ್ವೇಷದ ರಾಜಕೀಯವೇ ಕಾರಣ ಅನ್ನೋ ತರದಲ್ಲಿ ಮಾತನಾಡಿದ್ದಾರೆ. ಪ್ರತಾಪ್ ಸಿಂಹ ಅವರು ಆರೋಪಿಸುವಂತೆ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕೋಸ್ಕರ ಪ್ರತಾಪ್ ಸಿಂಹ ಅವರ ತಮ್ಮನನ್ನ ಬಂಧಿಸಿದ್ದಾರಂತೆ. ಸಿಎಂ ಅವರು ತನ್ನ ಮಗನನ್ನ ಮೈಸೂರು ಲೋಕಸಭಾ ಚುನಾವಣೆಗೆ ನಿಲ್ಲಿಸ್ತಾರಂತೆ. ಅದಕ್ಕಾಗಿ ಪ್ರತಾಪ್ ಸಿಂಹ ಅವರನ್ನ ಈಗಿನಿಂದಲೇ ತುಳಿಯೋದಕ್ಕೆ, ಹಣಿಯೋದಕ್ಕೋಸ್ಕರ ಅವರ ತಮ್ಮನನ್ನ ಅರೆಸ್ಟ್ ಮಾಡಿಸಿದ್ದಾರಂತೆ. ಇದು ಪ್ರತಾಪ್ ಸಿಂಹ ಅವರ ಬಾಯಿಂದಲೇ ಹೊರಬಂದಿರೋ ಅಣಿಮುತ್ತುಗಳು. ಸಿದ್ದರಾಮಯ್ಯ ಅವರಂತಹ ಅಪ್ಪ ಎಲ್ರಿಗೂ ಸಿಗಲ್ಲ, ಸಿದ್ದರಾಮಯ್ಯ ಬ್ರಿಲಿಯಂಟ್ ಫಾದರ್ ಅಂತಾನು ಪ್ರತಾಪ್ ಸಿಂಹ ವ್ಯಂಗ್ಯ ಬೇರೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಬ್ರಿಲಿಯಂಟ್ ಫಾದರ್ ಇರ್ಬೋದು, ಆದ್ರೆ ಈ Pratap Simha brilliant politician, brilliant drama master ಅಂತ ನಿನ್ನೆಯೇ ಗೊತ್ತಾಗಿತ್ತು. ಇವರ ತಮ್ಮ ಸರ್ಕಾರಿ ಜಮೀನಿನಲ್ಲಿದ್ದ ಮರಗಳನ್ನ ಕಡಿದಿರೋ ಆರೋಪ ಇದೆ. ಹೀಗಾಗಿ ಅರಣ್ಯ ಇಲಾಖೆ ಕಾನೂನಿನ ಅಡಿಯಲ್ಲೇ ಕ್ರಮ ಕೈಗೊಂಡಿತ್ತು. ತಪ್ಪು ಮಾಡಿದವರು ಶಿಕ್ಷೆಯೂ ಅನುಭವಿಸಬೇಕು. ಆದ್ರೆ ಬೇಲೂರಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಆರೋಪಿ ವಿರುದ್ಧ ಕ್ರಮ ಕೈಗೊಂಡಿದ್ದಕ್ಕೂ ಮೈಸೂರು ಲೋಕಸಭಾ ಚುನಾವಣೆಗೂ ಅದೇನು ಸಂಬಂಧ ಅಂತ ಆ ದೇವ್ರೇ ಬಲ್ಲ. ಸರ್ಕಾರಿ ಜಾಗದಲ್ಲಿದ್ದ ಮರಗಳನ್ನ ಕಡಿದ ಕೇಸ್ ಇದು. ಅದನ್ನ ಹ್ಯಾಂಡಲ್ ಮಾಡಿದ್ದು ಲೋಕಲ್ ಫಾರೆಸ್ಟ್ ಅಧಿಕಾರಿಗಳು. ಇದರಲ್ಲಿ ಸಿಎಂ ಪಾತ್ರ ಏನಿರುತ್ತೆ? ಏನೂ ಇರಲ್ಲ. ಅಸಲಿಗೆ ಈ ವಿಚಾರ ಮೊದಲಿಗೆ ಸಿಎಂ ಗಮನಕ್ಕೂ ಬಂದಿರ್ಲಿಕ್ಕಿಲ್ಲ. ಆದ್ರೆ ಪ್ರತಾಪ್ ಸಿಂಹ ಅವರು ತನ್ನ ತಮ್ಮನ ಪ್ರಕರಣವನ್ನ ಸಿಎಂ ತಲೆಗೆ ಕಟ್ಟಿ ಅದರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಪ್ರಯತ್ನಿಸಿದ್ದಾರೆ. ಅವರ ತಮ್ಮನನ್ನ ಬಂಧಿಸಿದ್ದೇ ಮಹಾಪರಾಧ ಎಂಬಂತೆ ಮಾತಾಡ್ತಿದ್ದಾರೆ. ಈ ಪ್ರತಾಪ್ ಸಿಂಹ ಹೆಂಗಂದ್ರೆ, ಪಾರ್ಲಿಮೆಂಟ್ ಪಾಸ್ ಕೊಟ್ಟಿದ್ದು ಏನಕ್ಕೆ ಅಂತ ಕೇಳಿದ್ರೆ ದೇವಿಗೆ ಬೆರಳು ತೋರಿಸ್ತಾರೆ. ತಮ್ಮನ ಮರಗಳ್ಳತನದ ಬಗ್ಗೆ ಕೇಳಿದ್ರೆ ಸಿಎಂಗೆ ಬೆರಳು ತೋರಿಸ್ತಾರೆ. ನಿಜಕ್ಕೂ ಇವರು ಬ್ರಿಲಿಯಂಟ್ ಸಂಸದ ಕಣ್ರಿ. ಪ್ರತಾಪ್ ಸಿಂಹ ಅವರ ಮಾತಿನ ದಾಟಿ ಹೇಗಿದೆ ಅಂದ್ರೆ, ಇವರು ಸಂಸದ ಅನ್ನೋ ಕಾರಣಕ್ಕೆ ಇವರ ಕುಟುಂಬದವರು ಏನ್ ಬೇಕಾದರೂ ತಪ್ಪು ಮಾಡ್ಬೋದು. ಪ್ರತಾಪ್ ಸಿಂಹ ಎಂ ಪಿ ಅಂತ ಅವರ ಕುಟುಂಬಸ್ಥರು ತಪ್ಪು ಮಾಡಿದ್ರೆ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳಬಾರದು ಅನ್ನೋ ಧಾಟಿಯಲ್ಲಿದೆ. ಇವರ ಕುಟುಂಬದವರಿಗೆ ಸರ್ಕಾರಿ ಜಾಗದಲ್ಲಿರೋ ಮರಗಳನ್ನ ಕಡಿದು ಹಾಕಲು ಸ್ಪೆಷಲ್ ಅವಕಾಶಗಳು ಇವೆ ಅನ್ನೋ ತರ ಇದೆ. ಇವರು ಹೆಂಗಂದ್ರೆ, ತಪ್ಪು ಮಾಡೋದು ಇವರ ಕಡೆಯವರೇ, ಕೊನೆಗೆ ಆ ತಪ್ಪಿನಲ್ಲೂ ರಾಜಕೀಯ ಲಾಭ ಪಡೆಯೋಕೆ ನೋಡೋದು ಇವರೇ.
ಇಷ್ಟೇ ಅಲ್ಲ, ಪ್ರತಾಪ್ ಸಿಂಹ ಅವರು ತನ್ನ ಕುಟುಂಬವನ್ನ ಎಳೆದು ತಂದು ಇನ್ನಷ್ಟು ಡ್ರಾಮಾ ಸ್ಕಿಲ್ಗಳನ್ನ ತೋರಿಸಿದ್ದಾರೆ. ಸಿಎಂ ಮತ್ತು ಮಗನ ವಿರುದ್ಧ ಭಾವನಾತ್ಮಕ ಅಸ್ತ್ರ ಕೂಡ ಪ್ರಯೋಗ ಮಾಡಿದ್ದಾರೆ. ಸಿಎಂ ಅವರು ನನ್ನ ಕುಟುಂಬವನ್ನ ಮುಗಿಸಲು ಹೊರಟಿದ್ದಾರೆ ಎಂದು ಮೊಸಳೆ ಕಣ್ಣೀರು ಸುರಿಸಿರುವ ಮೈಸೂರು ಸಂಸದರು ಮನೆಯಲ್ಲಿರುವ ತನ್ನ ವಯೋವೃದ್ಧೆಯ ತಾಯಿಯನ್ನು ಅರೆಸ್ಟ್ ಮಾಡಿಬಿಡಿ, ನನ್ನ ತಂಗಿಯನ್ನು ಅರೆಸ್ಟ್ ಮಾಡಿ ಅಂತ ಎಮೋಷನಲ್ ಆಗಿ ಮಾತುಗಳನ್ನಾಡಿದ್ದಾರೆ. ಇಲ್ಲಿ ನಮಗೆ ಪ್ರತಾಪ್ ಸಿಂಹ ಅವರನ್ನ ನೋಡುವಾಗ ಅವರ ರಾಜಕೀಯದ ಗಾಡ್ ಫಾದರ್ ಕೂಡ ಕಣ್ಣೆದುರಿಗೆ ಬರ್ತಾರೆ. ಪ್ರತಾಪ್ ಸಿಂಹ ಅವರ ಲೀಡರ್ ಇದ್ದಾರಲ್ಲ, ಆ ಲೀಡರ್ ತನ್ನ ತಾಯಿ ಬದುಕಿದ್ದಾಗ ಆ ತಾಯಿಯನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾನೆ ಇದ್ರು. ಹೀಗಾಗಿ ಪ್ರತಾಪ್ ಸಿಂಹ ಗುರುವಿಗೆ ತಕ್ಕ ಶಿಷ್ಯ ಅನ್ಬೋದು. ಅಲ್ರಿ ಪ್ರತಾಪ್ ಸಿಂಹ ಅವರೇ, ನಿಮ್ಮ ವಯೋವೃದ್ಧೆ ತಾಯಿಯನ್ನ ಯಾಕೆ ಅರೆಸ್ಟ್ ಮಾಡಿಸ್ಬೇಕು? ನಿಮ್ಮ ತಂಗಿಯನ್ನ ಯಾಕೆ ಅರೆಸ್ಟ್ ಮಾಡಬೇಕು? ಅವರೇನು ತಪ್ಪು ಮಾಡಿದ್ದಾರೆ? ಅವರು ಮರಗಳ್ಳತನಕ್ಕೆ ಪ್ರಯತ್ನ ಮಾಡಿದಾರಾ? ಮರಗಳನ್ನ ಕಡಿದಿರೋ ಆರೋಪ ಇರೋದು ನಿಮ್ಮ ತಮ್ಮನ ಮೇಲೆ, ನಿಮ್ಮ ತಾಯಿ ತಂಗಿಯ ಮೇಲಲ್ಲ, ನಿಮ್ಮ ಮೇಲೂ ಇಲ್ಲ. ಯಾರ ಮೇಲೆ ಆರೋಪ ಬಂದಿದೆಯೋ ಆತನ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದೆ. ಅಷ್ಟಕ್ಕೆ ನೀವು ಈ ಪಾರ್ಟಿ ಬೆವರಿಳಿಸ್ಕೊಳ್ತಿದ್ದೀರಿ ಅಂದ್ರೆ ನಮಗ್ಯಾಕೋ ನಿಮ್ಮ ಮೇಲೂ ಸಂಶಯ ಬರುತ್ತೆ. ನಿಮ್ಮ ಮುಖದಲ್ಲಿನ ಆತಂಕ ನೋಡಿದ್ರೆ ನಿಮ್ಮ ಪಾತ್ರವು ಇರಬಹುದಾ ಅನ್ನೋ ಅನುಮಾನ ಕೂಡ ಬರ್ತಾ ಇದೆ.